ಸರ್ಕಾರಿ ಶಾಲೆಗಳ ದುಸ್ಥಿತಿಯ ಬಗ್ಗೆ, ಅಧೋಗತಿಯ ಬಗ್ಗೆ, ಮೂಲಭೂತ ಸೌಕರ್ಯಗಳೇ ಇಲ್ಲದಿರುವಂತದ್ರ ಬಗ್ಗೆ, ಕಸದ ತೊಟ್ಟಿ ಆಗಿರುವಂತದ್ರ ಬಗ್ಗೆ ನಿರಂತರವಾಗಿ ನ್ಯೂಸ್ 18 KANNADA ground report ಅನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಅಲ್ಲಿನ ಶಾಸಕರನ್ನ, DDPI ಹಾಗೆ BOಗಳನ್ನ ಎಚ್ಚರಿಸುವಂತ ಕೆಲಸವನ್ನ, ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೂಡ ಕನೆಕ್ಟ್ ಮಾಡಿ ಅದಕ್ಕೆ ಬೇಗ ಕಾಯಕಲ್ಪ ಕೊಡಿಸುವಂತ ಕೆಲಸವನ್ನ ನ್ಯೂಸ್ 18 KANNADA ಮಾಡ್ತಾ ಇದೆ. ಆಲ್ಮೋಸ್ಟ್ ನಾವು ತೋರಿಸಿರುವಂತಹ ಸುದ್ದಿಗಳೆಲ್ಲವೂ ಕೂಡ ಒಂದೊಂದಾಗಿ ಇಂಪ್ಯಾಕ್ಟ್ ಆಗ್ತಾ ಇದಾವೆ. ಅಲ್ಲಿನ ಮಕ್ಕಳು ಕೂಡ ಖುಷಿ ಆಗ್ತಾ ಇದ್ದಾರೆ. ಈಗ ಮತ್ತೊಂದು ಜಿಲ್ಲೆಯ ಸರ್ಕಾರಿ ಶಾಲೆ ಬಗ್ಗೆ ನೋಡ್ತಾ ಹೋಗೋಣ. ಶಿಥಿಲಾವಸ್ಥೆಯಲ್ಲಿರುವಂತದ್ದು ಸರ್ಕಾರಿ ಶಾಲೆಗಳು. ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ ಇತ್ತ ನೋಡಿ. ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಬಗ್ಗೆ ನ್ಯೂಸ್ 18 ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ಪ್ರತ್ಯಕ್ಷ ವರದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಯಾಕೆಂದ್ರೆ ಆಲ್ಮೋಸ್ಟ್ ಸರ್ಕಾರಿ ಶಾಲೆಗಳ ದುಸ್ಥಿತಿ ಆಲ್ಮೋಸ್ಟ್ ಒಂದೊಂದು ಜಿಲ್ಲೆಯಲ್ಲೂ ಕೂಡ 100, 200, 300, ಒಂದೊಂದು ಕಡೆ ಅಂತೂ 500, 800 ಸರ್ಕಾರಿ ಶಾಲೆಗಳೆಲ್ಲ ಬಿರುಕು ಬಿಟ್ಟಿದಾವೆ, ಕಸದ ತೊಟ್ಟಿ ಆಗಿದಾವೆ, ಪಾಳು ಬಿದ್ದು ಮನೆ ರೀತಿಯಲ್ಲಿ ಕಾಣಿಸ್ತಾ ಇರುವಂತದ್ದು. ಅಂತ ಪರಿಸ್ಥಿತಿಯಲ್ಲೂ ಕೂಡ ಮಕ್ಕಳು ಹೋಗಿ ಶಿಕ್ಷಣವನ್ನ ಕಲಿತಾ ಇದ್ದಾರೆ. ಶಿಕ್ಷಣ ಒಂಥರ ಶಿಕ್ಷೆ ಆಗ್ಬಿಟ್ಟಿದೆ ಆ ಮಕ್ಕಳಿಗೆ, ನರಕ ಯಾತನೆ. ಬಿರುಕು ಬಿಟ್ಟ ಮೇಲ್ಛಾವಣಿ, ಶಿಥಿಲಾವಸ್ಥೆಯ ಗೋಡೆಗಳು, ಕಳಚಿ ಬೀಳುವಂತ ಸಿಮೆಂಟು, ಸೋರುವ ಕೊಠಡಿಗಳು, ಶಾಲೆಯ ಹೊರಗಡೆನೆ ಮಕ್ಕಳಿಗೆ ಪಾಠವನ್ನ ಮಾಡಬೇಕಾದಂತ ಪರಿಸ್ಥಿತಿ. ಗೋಡೌನ್, ದೇವಸ್ಥಾನ ಅಥವಾ ಬಯಲಿನಲ್ಲೇ ಪಾಠವನ್ನ ಕೇಳಬೇಕಾಗಿದೆ. ಇದು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಉಮರಜ ಗ್ರಾಮದ ಶಾಲೆ. ವಿಜಯಪುರ ಜಿಲ್ಲೆಯದನ್ನ ನಿಮ್ಗೆ ತೋರಿಸ್ತಾ ಇದ್ವಿ. ಚಡಚಣ ತಾಲೂಕಿನ ಉಮರಜ ಗ್ರಾಮದ ಶಾಲೆ ಶಿಥಿಲಾವಸ್ಥೆಯಲ್ಲಿರುವಂತದ್ದು. 7 ಕೊಠಡಿಗಳು. ಮಕ್ಕಳಿಗೆ ಜೀವ ಭಯ, ಅಲ್ಲಿ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. 7 ಕೊಠಡಿಗಳ ವ್ಯವಸ್ಥೆ ಹೇಗಿದೆ ಅಂದ್ರೆ ಶಿಥಿಲಾವಸ್ಥೆ. 1 to 7 ತರಗತಿಯ 230 ಮಕ್ಕಳು ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ. 230 ಜನ ಮಕ್ಕಳು, ಅದು ಗೌರ್ಮೆಂಟ್ ಶಾಲೆಯಲ್ಲಿ ಈ ಪರಿಪ್ರಮಾಣದಲ್ಲಿ ಮಕ್ಕಳಿದ್ದಾರೆ ಅಂದ್ರೆ ಅದು ದೊಡ್ಡ ಶಾಲೆ, ದೊಡ್ಡ ಪ್ರಮಾಣದಲ್ಲೇ ಮಕ್ಕಳಿದ್ದಾರೆ ಅಂತ ಅರ್ಥ. 7 ಕೊಠಡಿಗಳಲ್ಲಿ 2 ಕೊಠಡಿಗಳು ಬಂದ್ ಮಾಡಲಾಗಿದೆ. ದುರಸ್ತಿ ಮಾಡುವಂತೆ ಮನವಿ ಮಾಡಿದ್ರು ಕೂಡ ಕ್ರಮ ಆಗಿಲ್ಲ. ಉಳಿದಿರುವಂತ ಕೊಠಡಿಗಳಾದ್ರೂ ನೆಟ್ಟಗಿದವ? ಅವು ಕೂಡ ಇಲ್ಲ. ಅವು ಶಿಥಿಲಾವಸ್ಥೆಯಲ್ಲಿದ್ದಾವೆ. ಅವು ಕೂಡ ಬಿರುಕು ಬಿಟ್ಟಿರುವಂತದ್ದು, ಆಗ್ಲೋ ಈಗ್ಲೋ ಅನ್ನುವಂಥ ಪರಿಸ್ಥಿತಿ. ಹಂಗಿದ್ರು ಕೂಡ ಮಕ್ಕಳು ಪಾಠವನ್ನ ಕೇಳಬೇಕಾಗಿದೆ. ಬೇರೆ ಆಪ್ಷನ್ ಇಲ್ಲ. ಅದಕ್ಕೆ ಪ್ರೈವೇಟ್ ಸ್ಕೂಲ್ ಇದ್ದಿದ್ರೆ ಅಲ್ಲೇ ಹೋಗ್ಬಿಟ್ಟಿರೋರು, ಆಪ್ಷನ್ ಇಲ್ಲ ಅಲ್ಲಿ ಆ ಮಕ್ಕಳಿಗೆ. ಸೊ ಹೀಗಾಗಿ ಇಂಥ ಬಿದ್ದೋಗುವಂತ ಶಾಲೆಯಲ್ಲಿ, ಕಿತ್ತೋದ ಶಾಲೆಯಲ್ಲೇ ಮಕ್ಕಳು ಪಾಠವನ್ನ ಕೇಳಬೇಕಾಗಿದೆ, ಶಿಕ್ಷಣ ಕಲಿಸ್ಬೇಕಾಗಿದೆ ಅಲ್ಲಿರುವಂತ ಶಿಕ್ಷಕರು. ನೋಡಿ ಹೇಗಿದೆ ಪರಿಸ್ಥಿತಿ, ನಿಮ್ಗೆ ತೋರಿಸ್ತಾ ಇದೀವಲ್ಲ. ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಉಮರಜ ಗ್ರಾಮ ಅದು. ಕಂಬಗಳೆಲ್ಲ ಬಿರುಕು ಬಿಟ್ಟು ಹೋಗಿದಾವೆ. ಅಲ್ಲಿನ ಬಿಲ್ಡಿಂಗ್ ಕೂಡ ಅಷ್ಟೇ, ಛಾವಣಿನೂ ಕೂಡ ಅಷ್ಟೇ, ಎಲ್ಲದೂ ಕೂಡ ಅಷ್ಟೇ. ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ನೋಡಿ ಹೇಗಿದೆ ಆ ಶಾಲೆ ಅಂತ. ನಾವ್ ಯಾವ್ದೋ ಪಾಳು ಬಿದ್ದ ಮನೆ ತೋರಿಸ್ತಾ ಇರೋದಲ್ಲ, ಪಾಪ ಮಕ್ಕಳು ಅಲ್ಲಿ ಹೋಗಿ ಪಾಠವನ್ನ ಕೇಳುವಂತಹ ಶಾಲೆಗಳು ಅವು.
ನೋಡಿ, ಅಲ್ಲಿ ಕಷ್ಟಪಡಲಿಕ್ಕೆ ಸಿದ್ಧನಾಗುವು, ಯಶಸ್ಸು ತಾನಾಗೇ ತಾನು ಸಿಗುತ್ತೆ ಅಂತ ಬೇರೆ ಬರ್ದಿದ್ದಾರೆ ಅಲ್ಲಿ ಗೋಡೆ ಮೇಲೆ. ಕಷ್ಟಪಟ್ಟು ಓದಪ್ಪ ಅಂತ. ಆ ಸ್ಕೂಲಿಗೆ ಮಾತ್ರ ಕರೆಕ್ಟಾಗಿ ಅನ್ವಯಿಸುತ್ತೆ ಆ ಸಾಲುಗಳು. ಒಂದ್ ಪೇಂಟಿಂಗ್ ಇಲ್ಲ, ಶಾಲೆನೇ ನೆಟ್ಟಗಿಲ್ಲ, ಪೇಂಟ್ ಬಿಡಿ, ಶಾಲೆನೇ ನೆಟ್ಟಗಿಲ್ಲ. ಮಳೆ ಬಂದ್ರೆ ನೋಡಿ ಅಲ್ಲಿ ಗೊಚ್ಚೆ ಒಳಗಡೆ ನೀರೆಲ್ಲ ನಿಂತ್ಕೊಂಡಿರೋದು, ಕೆಸರು. ಅಂತ ಶಾಲೆಯ ಒಳಗಡೆ ಮಕ್ಕಳು ಓದಬೇಕಾಗಿದೆ. ಪಾಪ ಶಿಕ್ಷಕರು ಹೇಗೆ ಸಾಧ್ಯನೋ ಆ ರೀತಿಯಾಗಿ ಪಾಠವನ್ನ ಮಾಡುವಂತ ಪರಿಸ್ಥಿತಿ ಇದೆ. ಹೊರಗಡೆ ಕೂರಿಸಿ ಪಾಠವನ್ನ ಹೇಳ್ಕೊಡ್ತಾ ಇದ್ದಾರೆ. ಹೇಗೆ ಕಾನ್ಸಂಟ್ರೇಟ್ ಮಾಡ್ಬೇಕು ಹೇಳಿ ಪಾಪ ಆ ಮಕ್ಕಳು. ನಾಯಿಗಳು ಬಂದು ಪಾಠ ಕೇಳುವಂತ ಪರಿಸ್ಥಿತಿ ಹಂಗಿದೆ ಆ ಶಾಲೆ ಪರಿಸ್ಥಿತಿ. ನೋಡಿ ಅಲ್ಲಿ ನಾಯಿಗಳಿದಾವೆ.
ಶತಮಾನಗಳ ಕಂಡದ, ಸೊ ಅದು ಹೆಂಗ್ ಉಳಿಬೇಕು? ನಮ್ಮ ಸ್ಕೂಲನ್ನ ದುರಸ್ತಿ ಮಾಡಿಕೊಡಿ. ಆಮೇಲೆ ಶಿಕ್ಷಕರಿಗೆ ಮ್ಯಾಥ್ಸ್ ಬಿಡ್ಸಕ್ಕಂತೂ ತುಂಬಾ ಕಷ್ಟ ಆಗ್ಲಕತ್ತದ, ಅವ್ರಿಗೆ ತುಂಬಾ ತೊಂದರೆ ಆಗ್ಲಕತ್ತದ. ನಾಲ್ಕ್ ನಾಲ್ಕ್ ಮಂದಿ ತೊಗೊಂಡ್ ಬಿಡ್ಸೋದು ಯಾರಿಗೂ ತಿಳಿಯಲ್ವಾಗ್ಯದ. ಆಮೇಲೆ ನಮ್ದು ಗ್ರೌಂಡಿನ ಸಮಸ್ಯೆ ಅದ, ರೂಮ್ ಎಲ್ಲ ಸೋರ್ತವ, ಸೌಂಡ್ ಬರ್ಲಕತ್ತದ ಪಳ್ಳಿದ್ದುದು. ನಾವೇನ್ ಪಾಲಕರು ಹೆದರಿ ಒಟ್ಟ ಸ್ಕೂಲಿಗೆ ಕಳ್ಸಲ್ಲಾಗ್ಯಾರ, ನಮ್ಮ ತಂದೆ ತಾಯಿನೇ ಬ್ಯಾಡ ಅಂತ ಹೇಳಕಂತಾರ. ಆಮೇಲೆ ಮೊನ್ನೆ BO ಅವರು ವಿಸಿಟ್ ಕೊಟ್ಟಾಳಾಗ ಅವ್ರ ಕೈ ಮೇಲೆ ನಮ್ಮ ಗೋಡೆದ್ ಒಂದು ತುಂಡು ಬಿದ್ದಿತ್ತು. ಸೊ ಅವ್ರಿಗೆ ಕೈ ಗಾಯ ಆಗಿ ಹೋಗ್ಯಾರ ಅವರು. ಒಬ್ರು ದೊಡ್ಡ ದೊಡ್ಡ ಅಧಿಕಾರಿಗಳಿಗೆಲ್ಲ ನಾವು ಪತ್ರ ಕಳಿಸ್ತಿದ್ದೀವಿ. ಸೊ ಯಾರು ರೆಸ್ಪಾನ್ಸ್ ಮಾಡಲ್ಲಾಗ್ಯಾರ. ಈಗನೇ ನಾವೆಲ್ಲರೂ ಕೋರ್ತಾ ಇದೀವಿ, ಪ್ಲೀಸ್ ನಮ್ಮ ಕರೆಗೆ ಹೋಗೊಟ್ಟು ಪ್ಲೀಸ್ ನಮ್ಮ ಶಾಲೆಗೆ 10 ಕೋಣೆಗಳನ್ನ ಮಾಡಿಸ್ಕೊಡಿ, ನಾವು ಇಲ್ಲೇ ಕಲಿಬೇಕು.
ಈಗ ಎಂದಿನ ಹಿಡಿದು ನೋಡ್ಲತ್ತೀವಿ ಇದೇ ಪರಿಸ್ಥಿತಿ ರೀ. ಅಂದ್ರ ಯಾರು ಬರ್ತಾ ಇಲ್ರಿ ಸರ್. ಈಗ ಆಲ್ರೆಡಿ ನಾವು ಎಲ್ಲಾರ್ ಕಡೆ ಅಲ್ಲಿ ಬಿಯೋಗನು ಲೆಟರ್ ಕೊಟ್ಟಿದೇವ್ರಿ, ಇವೆಲ್ಲ ಫೋಟೋ ತೆಗೆದು ಬಿಯೋಗನು ಹಾಕಿದೇವ್ರಿ ಸರ್. ಅಂದ್ರ ಬಿಯೋರ್ ಮನೆ ಬಂದ್ ಭೇಟಿಯಾಗಿ ಹೋಗ್ಯಾರ್ರಿ. ಅಂದ್ರ ಅನುದಾನ ಇಲ್ಲ, ಅದು ಇಲ್ಲ, ಬರೀ ಇದು ಹೇಳ್ತಾರೆ. MLA ಅಂತೂ ಏನಾದ್ರು ಬಂದ್ ನೋಡಿಲ್ರಿ. ಅವ್ರಿಗೆ ಆಲ್ರೆಡಿ ಹೋಗಿ ನಾವು ಭೇಟಿಯಾಗಿ ಲೆಟರ್ನು ಕೊಟ್ಟು ಬಂದೇವ್ರಿ ಸರ್. ಒಟ್ಟು ಕೊಟ್ಟು 7 ರೂಮ್ಸ್ ಇರ್ತಾವ, ಮೊಳಕಾಲ ಮಟ್ಟ ನೀರ್ ನಿಂದಿರ್ತಾವ್ರಿ. ಈಗ ಕೇಳೋರು ಎಟ್ ಕೇಳ್ತಾರ, ಪಾಲಕರು ಅಟ್ ಕೇಳ್ತಾರ. ಇನ್ನ ಈ ಪರಿಸ್ಥಿತಿ ನಡೆದ ಹುಡುಗರೆಲ್ಲ ಹೊರಗ್ ಕೂತ್ ಅಭ್ಯಾಸ ಮಾಡ್ಲತ್ತಾವ್ರಿ. ಗೋಡವಾನ್ದಾಗ, ಸೊಸೈಟಿಯಾಗ, ಅಂದ್ರ ಇಲ್ಲಿ ನಮ್ ಸಿದ್ದೇಶ್ವರ ದೇವಸ್ಥಾನ ಅದ್ರಿ, ಅಲ್ಲಿ ಹೋಯ್ತೇವ್ರಿ. ಅವು ಹೋಗುದು ಬರೋದು ಎಲ್ಲ ಪಾರ್ವಳದು ಅಸ್ತವ್ಯಸ್ತ ಆಗ್ಲತ್ತದ್ರಿ.
ಒಂದೇ ಕ್ಲಾಸ್ ಎರಡೆರಡು ಕ್ಲಾಸ್ ನಡ್ದಾವ್ರಿ. 1 2 3 4 5 6 ಹಿಂಗ್ ನಡ್ದಾವ್ರಿ. ಆ ಸ್ಟೂಡೆಂಟ್ ಕ್ಲಾಸ್ ಹೆಂಗ್ ಹೇಳ್ಬೇಕು, ಈ ಸ್ಟೂಡೆಂಟ್ ಕ್ಲಾಸ್ ಹೆಂಗ್ ಹೇಳ್ಬೇಕು ಗೊತ್ತಾಗಲ್ಲ ಅದು. ಮತ್ತೆ ಇಲ್ಲಿ ನೋಡಿದ್ರೆ ಎಲ್ಲಾ ಶಾಲ್ಯಾಗ ಮ್ಯಾಗ ತಡಪತ್ರಿ ಪಂಚಾಯತ್ ತಡಪತ್ರಿ ಕೊಟ್ರ ತಡಪತ್ರಿ ಹಾಕಿದ್ರು ಶಾಲಿ ಒಳಗ ಮೊಳಕಾಲಿಗೆ ನೀರ್ ಅವ. ಹುಡುಗರಿಗೆ ಕಲ್ಸುದು ಹೆಂಗ? ಹಿಂಗಾಗಿ ಭಯ ಹುಟ್ಟಿ ಜನ ಇಲ್ಲಿ LC ಕಿತ್ಕೊಂಡು ಪರ್ ಊರಿಗೆ ಹೊಂಟಾವ. ಹಿಂಗಾಗಿ ಶಾಲಿ ದುರಸ್ತಿ ಒಂದ್ ಮಾಡಿ ಕೊಟ್ರ ನಮಗ್ ಅನುಕೂಲ ಆಗ್ತದ ಅಂತ ಹೇಳುತ್ತೆ ಅಷ್ಟೇ.
ಅಂದ್ರೆ ಗಡಿ ಗ್ರಾಮ ಐತಿ.
ಹಾ, ಗಡಿಭಾಗ ಗ್ರಾಮ ಇರೋದ್ರಿಂದ ಶತಮಾನ ಕಂಡ ಶಾಲೆ ಅದು. 100 ವರ್ಷ ಆಗಿ ಹೋಗ್ಯದ ಶಾಲಿ. 100 ವರ್ಷ ಆದ್ರೂ ಶಾಲೆ ದುರಸ್ತಿ ಇಲ್ಲ ನಮ್ಮದು. 100 ವರ್ಷ ಆಯ್ತು ಹಿಂಗೆ ಅದು. ಒಂದು ಕಟ್ಟಡ ಹೊಸದಿಲ್ರಿ, ಎಲ್ಲಾ ಹಳಿ ಕಟ್ಟಡ ದುರಸ್ತಿ ಮಾಡುದು, ಚೌಣಿ ಹಾಕೊಂಡು ದುರಸ್ತಿ ಅವ್ರ ಮ್ಯಾಗದ ಮಳೆಗಾಲದಾಗ ತಡಪತ್ರೆ ಹಾಕೋದು. ಹಿಂಗಾಗಿ ಒಂದು ಶಾಲೆನೂ ಹೊಸ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ವಿಜಯಪುರದ ಪ್ರತಿನಿಧಿ ಗುರುರಾಜ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರುರಾಜ್, ನೋಡ್ತಾ ಇದ್ವಿ ಪಾಳ್ ಬಿದ್ದು ಮನೆ ರೀತಿಯಲ್ಲಿ ಇರುವಂತ ಪರಿಸ್ಥಿತಿ ಆ ಶಾಲೆದು. 230 ಮಕ್ಕಳು ಓದ್ತಾ ಇದ್ದಾರೆ ಅಂದ್ರೆ ಒಂದು ಸರ್ಕಾರಿ ಶಾಲೆಯಲ್ಲಿ ಅದು ಪುಣ್ಯ ಅನ್ಕೋಬೇಕು. ಆದ್ರೆ ಆ ಪಾಪ ಮಾಡ್ಬಿಟ್ಟು ಮಕ್ಕಳು ಅಲ್ಲಿ ಓದುವಂತ ಪರಿಸ್ಥಿತಿ ಇದೆಯಲ್ಲ, ಯಾರ ಕಣ್ಣಿಗೂ ಬಿದ್ದಿಲ್ವಾ?
ಪೃಥ್ವಿರಾಜ್, ಏನಂತಂದ್ರೆ ವಿಜಯಪುರ ಜಿಲ್ಲೆಯ ಗಡಿ ಭಾಗ ಇದು, ಭೀಮಾ ತೀರದ ಗಡಿ ಭಾಗದಲ್ಲಿರುವಂತಹ ಗ್ರಾಮ ಇದು. ಈ ಗ್ರಾಮಕ್ಕೆ ಇಲ್ಲಿಂದ ಸುಮಾರು 5 ಕಿಲೋಮೀಟರ್ ದಾಟಿದ್ರೆ ಭೀಮಾ ನದಿ ಇದೆ, ಬ್ರಿಡ್ಜ್ ಇದೆ. ಬ್ರಿಡ್ಜ್ ಇಂದ ಆ ಕಡೆ ಹೋಗ್ಬಿಟ್ರೆ ಮಹಾರಾಷ್ಟ್ರ, ಅಷ್ಟು ಗಡಿಗಿರುವಂತಹ ಗ್ರಾಮ ಇದು. ಇಲ್ಲಿ ಸುಮಾರು 230 ಮಕ್ಕಳು ಕನ್ನಡದಲ್ಲಿ ಓದ್ತಾರೆ ಸರ್.
ಓಕೆ ಗುರುರಾಜ್, ಮಾತನಾಡ್ಸ್ತೀವಿ. ನಮ್ಮ ಜೊತೆ DDPI Salimath ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. Good morning sir.
ಹಾಂ, ಗುಡ್ ಮಾರ್ನಿಂಗ್ ಸರ್.
ನಾವು ವಿಜಯಪುರದ ಚಡಚಣ ತಾಲೂಕಿನ ಉಮರಜ ಗ್ರಾಮದ ಸರ್ಕಾರಿ ಶಾಲೆಯ ಪರಿಸ್ಥಿತಿಯನ್ನ ತೋರಿಸ್ತಾ ಇದ್ವಿ. ಅದೇನ್ ಶಾಲೆನಾ ಅಥವಾ ಪಾಳ್ಬಿದ್ದ ಮನೆನ ಗೊತ್ತಾಗ್ತಾ ಇಲ್ಲ. ನಿಮ್ ಗಮನಕ್ಕೆ ಬಂದಿದ್ಯಾ ಅದು?
ಹಾಂ, ಬಂದಿದೆ ಸರ್.
ಏನ್ ಮಾಡ್ತಿದ್ದೀರಾ?
ಅವ್ರು BO ಅವ್ರ ಕಡೆಯಿಂದ ರಿಪೋರ್ಟ್ ತೊಗೊಂಡಿದ್ದೇವೆ ರೀ.
ಓಕೆ.
ಸ್ವಲ್ಪ ಅದನ್ನು ಎಲ್ಲ ಈಗಾಗಲೇ ಕಳ್ಸಿದ್ದೇವೆ ರಿಪೋರ್ಟ್ ರೀ.
ಯಾವಾಗ ರಿಪೋರ್ಟ್ ತಗೊಂಡಿದ್ದು ಸರ್?
ಅವತ್ತೇ ಪೇಪರ್ ಅವತ್ತೇ ಬಂದ ದಿವಸ ರಿಪೋರ್ಟ್ ಹಾಕಿದ್ದೇವೆ ರೀ.
ಅದೇ ಯಾವಾಗ ಸರ್ ರಿಪೋರ್ಟ್ ತಗೊಂಡಿದ್ದು ಯಾವಾಗ ಅಂತ ಕೇಳ್ತಾ ಇದ್ದೀನಿ. ಎಷ್ಟು ತಿಂಗಳಾಯ್ತು ಅಂತ ರಿಪೋರ್ಟ್ ತಗೊಂಡು?
ಈಗ ಒಂದು ವಾರ ಆಯ್ತು ರೀ ಸರ್ ಅದು ಬಂದು.
ಅಲ್ಲಿವರೆಗೂ ಗಮನಕ್ಕೆ ಬಂದಿರಲಿಲ್ಲ.
ಇಲ್ಲ ಇಲ್ಲ, ನಾನು ಈಗ ಬಂದು ಒಂದು ತಿಂಗ್ಳು ಆಯ್ತು ರೀ ಜಾಯ್ನ್ ಆಗಿ.
ಓಕೆ.
ಹಾಂ ಸರ್, ರಿಪೋರ್ಟ್ ತೊಗೊಂಡು ಮತ್ತು BO ಅವ್ರ ಜೊತೆನೂ ಮಾತಾಡಿ ಈಗ ಅದು ಮುಂದೆ ಯಾವ್ದಾರ ಸ್ಕೀಮ್ದೊಳಗೆ ಹಾಕಲಿಕ್ಕೆ ಮತ್ತೆ ಈಗ ರಿಪೋರ್ಟು ಕಳಿಸ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಈಗ ಕಳ್ಸಿದ್ದೀವಿ, ಮತ್ತೆ ಈಗ ನಮ್ಮ ಇದಕ್ಕೂ ಕಳಿಸ್ತಾ ಇದ್ದೇವೆ.
ಒಂದ್ಸಲಿ ಹೋಗ್ ಬನ್ನಿ ಸರ್ ಅಲ್ಲಿಗೆ, ಹೆಂಗಿದೆ ಅಂತ ನೋಡಿ.
ಯಾವ್ದಾರ ಯೋಜನೆ ಬಂತಂದರೆ ಅದ್ರೊಳಗೆ ಹಾಕ್ಕೊಡ್ತೇವೆ.
ಅದನ್ನ ಶಾಲೆ ಹೇಗಿದೆ ಅಂತ ಗೊತ್ತಾಗುತ್ತೆ ನಿಮ್ಗೆ.
ಹಾಂ ಹ್ಞೂ ಹ್ಞೂ
ಕಸದ ತೊಟ್ಟಿಗಿನ್ನ ಕೊಟ್ಟಿಗೆ ಮನೆಗಿನ್ನ ಕಡೆಯಾಗಿದೆ ಅದು.
ನಾನು ಒಮ್ಮೆ ಹೋಗಿ ಬರ್ತೇನೆ ಸರ್. ಈಗ ಮೊನ್ನೆ ನಮ್ಮ BO ಅವರು ಖುದ್ದಾಗಿ ಹೋಗಿ ಬಂದಿದ್ದಾರೆ.
ಹ್ಮ್ ಹ್ಮ್
ನಾನು ಒಮ್ಮೆ ಹೋಗಿ ಅದ್ರದ್ದು ಸಂಪೂರ್ಣ ರಿಪೋರ್ಟ್ ಕೊಡ್ತೇನೆ.
ಹ್ಮ್ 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 ಪಾಪ ಹೊರ್ಗಡೆ ಕೂತ್ಕೊಂಡು ಪಾಠ ಕೇಳುವಂತ ಪರಿಸ್ಥಿತಿ ಇದೆ ಅಲ್ಲಿನ ಮಕ್ಕಳು.
ಹೌದೌದು, ಮೊನ್ನೆ ಮಳೆ ಇದ್ದಾಗ ಮತ್ತೆ ಭಾಳ ಇದಾಗಿತ್ತು ರೀ ಅದು.
ಹ್ಮ್
ಸ್ವಲ್ಪ ಅದನ್ನು ಇದನ್ನು ಮಾಡಿಸ್ಕೊಡ್ತೇವೆ ಸರ್.
ಹ್ಮ್ ಹ್ಮ್ ಆಮೇಲೆ ಬಿಗ್ ನಂಬರ್ಸು ಸರ್ ಅಲ್ಲಿರೋದು ಮಕ್ಕಳು. 230 ಜನ ಒಂದ್ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಂದ್ರೆ ಪುಣ್ಯ ಅನ್ಕೊಬೇಕು.
ಹೌದೌದು, ಹೈಸ್ಕೂಲು ಪ್ರೈಮರಿ ಕೂಡ ಇದೆ ಸರ.
ಹಾ.
ಅದು ಗಮನಕ್ಕೆ ಬಂದಿದೆ, ಅದನ್ನು ರಿಪೋರ್ಟ್ ಮಾಡಿಸಿ ಸರಿ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ.
ಹ್ಮ್ ಹ್ಮ್ ರಿಪೋರ್ಟ್ ಮಾಡಿ ಏನು ಎಲ್ಲಿಗೆ ಹೋಗುತ್ತೆ ಸರ್ ಅದು? ಏನಾಗುತ್ತೆ?
ನಮ್ಮದು ನಾವು ಜಿಲ್ಲಾ ಪಂಚಾಯತಿ ಕಳಿಸ್ತೇವೆ ರೀ, ಮತ್ತು ಕಮಿಷನ್ ಆಫೀಸಿಗೆ ಕಳ್ಸಿದ್ದೇವೆ ರೀ ಧಾರವಾಡಕ್ಕೆ.
ಯಾವ ಥರ ಪ್ರೆಷರ್ ಹಾಕ್ತೀರಾ? ಓಕೆ.
ಈಗ ಬೆಂಗ್ಳೂರಿಗೆ ಒಂದು ಕಳಿಸ್ತೇವೆ.
ಹ್ಮ್ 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 ಏನ್ ರೆಸ್ಪಾನ್ಸ್ ಬಂದಿದೆ ಸರ್?
ಕಮಿಷನರ್ ರಿಪೋರ್ಟು ಅದೇ ಏನೇನು ಅಲ್ಲಿ ಸೌಲಭ್ಯ, ಏನೇನು ರಿಪೇರಿ ಆಗಬೇಕು, ಏನೇನೆಲ್ಲ ಹಾಕಿ ಫೋಟೋ ಸಹಿತ ವರದಿ ಕೊಟ್ಟಿದೆ ಕಮಿಷನರ್ ಧಾರವಾಡದವ್ರಿಗೆ.
ಹ್ಮ್ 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 ಹ್ಮ್
ನೆಕ್ಸ್ಟು ಈಗ ಬ್ಯಾಂಗ್ಳೂರಿಗೆ ಕಳಿಸ್ಕೊಡ್ತೇವೆ.
ಹ್ಮ್ ಹ್ಮ್ ಅಲ್ಲಿನ ಶಾಸಕರಿಗೂ ಒಂದ್ ಸ್ವಲ್ಪ ಪ್ರೆಷರ್ ಹಾಕಕ್ಕೆ ಹೇಳಿ, ಬೇಗ ಆಗುತ್ತೆ.
ಹಾಂ, ಹಾಕ್ತೇವೆ. ಅವ್ರ ಗಮನಕ್ಕೂ ಬಂದಿದೆ ಸರ್.
ಹಾ.
ನಾವು ಅವ್ರು ಹೇಳ್ತೇವೆ, ಟ್ರೈ ಮಾಡ್ತೇವೆ.
ಹ್ಮ್ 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 ಬೇಗ ಮಾಡಿಸ್ಕೊಡಿ ಸರ್. ಪಾಪ ಎಂತ ಪರಿಸ್ಥಿತಿಲಿ ಓದ್ತಿದ್ದಾರೆ ಅಂದ್ರೆ ಅಯ್ಯೋ ಅನ್ಸುತ್ತೆ.
ಆಯ್ತು ಸರ್. ಹೌದೌದು ಹೌದೌದು,
230 ಜನ ಶಾಲಾ ಮಕ್ಕಳಿದ್ದಾರೆ ಅಂದ್ರೆ ಒಂದೊಂದು ತರಗತಿಲಿ ಮೂರ್ ಮೂರ್ ಒಂದೊಂದು ಕೊಠಡಿಲಿ ಮೂರ್ ಮೂರ್ ತರಗತಿ ಅವ್ರು ಕೂರ್ಸ್ಕೊಂಡು ಓದುವಂತ ಪರಿಸ್ಥಿತಿ.
ಮಾಡಿಸ್ಕೊಡ್ತೇವೆ ಸರ್.
ಓಕೆ, ಅದು ಯಾವಾಗ ಬೇಗ ಮಾಡಿಸ್ಕೊಡ್ತೀರಾ? ನಮ್ಮ ಪ್ರತಿನಿಧಿ ಕೂಡ ಫಾಲೋ ಅಪ್ ಅಲ್ಲಿ ಇರ್ತಾರೆ. ಧನ್ಯವಾದ ಸಾಲಿಮಠ ಅವರು ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕೆ.
Okay sir. Okay.
ಎಸ್, ನಮ್ಮ ಪ್ರತಿನಿಧಿ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುರುರಾಜ್ ಸಾಲಿಮಠ ಅವ್ರು ಹೇಳ್ತಾ ಇದ್ರು, DDP ಈಗ ಆಲ್ರೆಡಿ ರಿಪೋರ್ಟ್ ತಗೊಂಡಿದೀವಿ, ಕಳ್ಸಿಕೊಟ್ಟಿದೀವಿ, ಬೇಗ ಮಾಡಿಸ್ತೀವಿ ಅಂತ. ಅಲ್ಲಿನ ಜನಪ್ರತಿನಿಧಿಗಳಿಗೂ ಒಂದ್ ಸ್ವಲ್ಪ ಕಿವಿಗೆ ಹಾಕಿ ಇದನ್ನ. ಬರೀ ಓಡಾಡ್ಕೊಂಡು ಬೆಂಗಳೂರಿಗೆ ಸುಮ್ಮನೆ ಪೋಸ್ಟ್ ಕೊಟ್ಕೊಂಡಿರುವಂತದ್ದಲ್ಲ. ಸರ್ಕಾರಿ ಶಾಲೆನ ಯಾವಾಗ ಸರಿ ಮಾಡಿಸ್ತಾರಂತೆ ಅವರೆಲ್ಲ?
ಪೃಥ್ವಿರಾಜ್, ಏನಂತಂದ್ರೆ ಶಾಸಕರ ಸಂಬಂಧಪಟ್ಟಂಗೆ ಶಾಸಕರಿಗೂ ಸ್ಥಳೀಯ ಅಧಿಕಾರಿಗಳು ಗಮನಕ್ಕೆ ತಗೊಂಡ್ಬಂದಿದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ರೀತಿ ಪ್ರಕರಣ ಇದೆ, ಈ ಶಾಲೆ ಇದೆ ಅಂತ ಹೇಳಿದಾಗ ಅಧಿಕಾರಿಗಳು ವಿಸಿಟ್ ಮಾಡಿದಾಗ ಖುದ್ದು ಅವ್ರ ಮೇಲೇನೆ ಅಲ್ಲಿ ಸಿಮೆಂಟ್ ಕಳಸಿ ಬಿದ್ದಿರುವಂತದ್ದು. ಅಷ್ಟು ಆದ್ರೂ ಸಹಿತ ಇನ್ನೂ ದುರಸ್ತಿ ಮಾಡ್ತಾ ಇಲ್ಲ ಅಂದ್ರೆ ಅಧಿಕಾರಿಗಳು ಯಾವ ಮಟ್ಟದಲ್ಲಿ ಇದ್ದಾರೆ ಅಂತ ಹೇಳಿ ಈಗಾಗಲೇ ಸಂಬಂಧಪಟ್ಟ ಶಾಸಕರಿಗೆ ಗ್ರಾಮಸ್ಥರು ಸಹಿತ ಎಲ್ಲರೂ ಮನವಿ ಕೊಟ್ಟಿದ್ದಾರೆ. ಜೊತೆಗೆ ನೀವು ಖುದ್ದು ಬಂದು ನೋಡಿ ಅಂತ ಹೇಳಿದ್ದಾರೆ. ಆದ್ರೆ ಶಾಸಕರು ಇದುವರೆಗೂ ಬಂದು ನೋಡಿಲ್ಲ, ಮನವಿ ಕೊಟ್ಟಿದ್ದಾರೆ, ಆದ್ರೆ ಸ್ವೀಕಾರ ಮಾಡಿದ್ದಾರೆ ಅಷ್ಟೇ ಬಿಟ್ರೆ ಅದ್ರ ಮುಂದೆ ಯಾವುದೂ ಪ್ರಗತಿ ಆಗಿಲ್ಲ. ಈ ಭಾಗದಲ್ಲಿ ಕನ್ನಡ ಉಳಿಬೇಕು ಅಂತ ಹೇಳಿ ಕನ್ನಡ ಸರ್ಕಾರ ಬಹಳಷ್ಟು ಪ್ರಯತ್ನ ಮಾಡುತ್ತೆ, ಆದ್ರೆ ಕನ್ನಡ ಶಾಲೆನೇ ಇಲ್ಲ ಅಂದ್ರೆ ಹೇಗೆ ಅನ್ನೋದು ಮಕ್ಕಳ ಪ್ರಶ್ನೆ ಆಗಿರುವಂತದ್ದು.
ಯಾರ್ ಶಾಸಕರಲ್ಲಿ? ಯಾರ್ ಶಾಸಕರು ಗುರುರಾಜ್ ಅಲ್ಲಿ?
ಗಡಿ ಭಾಗದಲ್ಲಿ ಇಷ್ಟೊಂದು ಸಂಖ್ಯೆ, ಇದು ನಾಲ್ಕನೇ ಮತಕ್ಷೇತ್ರ ಇರುವಂತದ್ದು. ಇಲ್ಲಿ ವಿಠಲ್ ಕಟಕ್ ಕಾಂಗ್ರೆಸ್ ಪಕ್ಷದ ಶಾಸಕರು ಇಲ್ಲಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಇಲ್ಲಿನ ಸಹಿತ ಪ್ರಯೋಜನ ಆಗ್ತಾ ಇಲ್ಲ ಪೃಥ್ವಿರಾಜ್.
ಹ್ಮ್ ಹ್ಮ್
ಪೃಥ್ವಿರಾಜ್, ಏನಂದ್ರೆ ಈ ಪ್ರದೇಶ ಹೆಂಗಿದೆ ಅಂತ ಹೇಳ್ತೀನಿ. ಮೊದಲೇ ಭೀಮಾ ತೀರ ಅಂತಂದ್ರೆ ಬಹಳಷ್ಟು ಕ್ರಿಮಿನಲ್ ಆಕ್ಟಿವಿಟೀಸ್ ಇರುವಂತಹ ಪ್ರದೇಶ. ಅಂತ ಪ್ರದೇಶದಲ್ಲಿ ಕನ್ನಡ ಶಾಲೆಯಲ್ಲಿ, ಅದು ಗಡಿ ಭಾಗದಲ್ಲಿ, ಯಾಕಂದ್ರೆ ಮರಾಠಿ ಪ್ರಭಾವ ಇರುವಂತಹ ಪ್ರದೇಶ ಅದು, ಕ್ರೈಮ್ ಹೆಚ್ಚಾಗಿ.
ಹಾ ಗುರುರಾಜ್ ಮಾತನಾಡ್ತೀನಿ. ನಮ್ ಜೊತೆ SDMC ಅಧ್ಯಕ್ಷರಾಗಿರುವಂತ ಸಂಜೀವ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸಂಜೀವ್ ಅವರೇ.
ನಮಸ್ಕಾರ ಸರ್.
ನಿಮ್ಮೂರಿನ ಪರಿಸ್ಥಿತಿ ಏನ್ರಿ ಅದು ಸರ್ಕಾರಿ ಶಾಲೆದು?
ಸರ್ ಅದು ಯಾನ್ ಎಲ್ಲ ಕಟ್ಟಡಗಳು ಎಲ್ಲ ಬಿದ್ದಾವೆ ರೀ ಸರ್. ಈಗ 4 ರೂಮ ಇದು ಹಾಕಿನ ಅಂತ ಹೇಳ್ತಾರೆ ರೀ.
ಹಾ,
MLA ಅವರು ನಿನ್ನೆ ಬಂದಿರು ಸರ್ ಅವರು.
ಬಂದಿದ್ರಾ ನಿನ್ನೆ?
ಹಾಂ, ನಿನ್ನೆ ಬಂದು ಭೇಟಿಯಾಗಿ ಹೋಗ್ಯಾರ ರೀ ಸರ.
ಹ್ಮ್.
ಭೇಟಿಯಾಗಿ ನೋಡ್ಕೊಂಡು ಹೋಗ್ಯಾರ ಸರ. 4 ರೂಮ್ ಒಟ್ಟು ಕೊಟ್ಟು ರೂಮ್ ಸರ್ ಎಲ್ಲ ಸೋರ್ತಾವೆ ರೀ ಎಲ್ಲ ಯಾವ ಬಿದ್ದಂಗೆಲ್ಲ ಹೊಲಸಾಗಿದೆ ಸರ್.
ಇವತ್ತೇ ನಿಮ್ಮೂರಿಗೆ ಬಂದಿದ್ದ ಅಂದ್ರೆ ನಿನ್ನೆನೆ ನಿಮ್ಮೂರಿಗೆ ಬಂದಿದ್ದ, ಅದಕ್ಕೂ ಮುಂಚೆ ಏನ್ ಕಾಣಿಸಿರ್ಲಿಲ್ವಂತ ಅವರಿಗೆ?
ಹಾಂ, ಅದು ಯಾನ್ ಎಷ್ಟು 3-4 ಸಲ ಹೋಗಿ ಬಂದು ಭೇಟಿಯಾಗಿ ಬಂದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವು ಹೋಗಿ ಭೇಟಿಯಾಗಿ ಬಂದೀವಿ. ಮತ್ತು ಎಲ್ಲ ಕಡೆ ಅದೇ ಪರಿಸ್ಥಿತಿ ಶಾಲೆಗಳ್ದು. ಈಗ ಒಟ್ಟು ಕೊಟ್ಟು ರೂಮ್ ಕೇಳೋಣ ಅವರು 2 ರೂಮ್ ಹಾಕ್ತೇನೆ ಅಂದಿರು, ಪಾಲ ಒಂದೇ ರೂಮ್ ಅಂದ್ರು ರೀ. ಅದಕ್ಕೆ 4 ರೂಮ್ ನಾವು ಸಾರ್ಥ ಕೇಳೋಣ 4 ರೂಮ್ ಹಾಕ್ಯಾರ ರೀ.
ಹ್ಮ್ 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 ಪಾಪ ಹೊರಗಡೆ ಕೂತ್ಕೊಂಡು ಓದ್ತಾ ಇದಾರಲ್ಲ ಮಕ್ಕಳು.
ಅದ್ರಾಗ ಈಗ ಯಾವಾಗ ಮಾಡ್ತಾರೆ
ಆ
ವರ್ಷ ಅವ ಮತ್ತು ಇನ್ನು ಹ್ಯಾಂಗೆ ಮಾಡೋದ್ರಿ ಸರ್? ನಮ್ಮ ಪಾರ್ಗಳ ಜೀವನ ಹಾಳು ಮಾಡೋಣ್ರಿ ಅಂದ್ರೆ ಗುಡಿ ಗುಂಡಾರ ಮತ್ತು ಸೊಸೈಟಿ ಅಂತಲ್ಲಿ ಇಂತಲ್ಲಿ ಓದ್ಸಲತ್ತೀವಿ ರೀ. ಮತ್ತೆ ಯಾರು ಮಾಡೋದ್ರಿ?
ಈಗ ನಿನ್ನೆ ಬಂದಿದ್ರಲ್ಲ, ಏನ್ ಹೇಳಿದ್ರು ಸಾಹೇಬ್ರು?
ಮಾಡ್ತೇವೆ ಅಂತ ಹೇಳಿರಿ ಸರ್. ಬರೀ ಎಲ್ಲರೂ ಬರ್ತಾರೆ ರೀ, ಓದ್ತಾರೆ, ಮಾಡ್ತೇವೆ ಅಂತ ಹೇಳ್ತಾರೆ. ಯಾರೂ ಇನ್ನೂ ಅದು ಇದನ್ನೇ ಮಾಡಿಲ್ಲ ರೀ, ಕೆಲಸ ಮಾಡ್ಲಿಕ್ಕೆ ಇಲ್ಲ ರೀ.
ಬಂದೋದ್ರು ಅನ್ನಂಗ ಆಗ್ಲಿ ಅಂತ ಅಷ್ಟೇ.
ಆಗ್ಯಾವ ಅಂತ ಹೇಳ್ಯಾರ ರೀ, ಆಗ್ಯಾವ ಅಂತ ಹೇಳ್ತಾರೆ ಸರ್. ಆಗ್ಯಾವ ಅಂದ್ರೆ ನಮ್ಗೆ ಹೆಂಗೆ ಗೊತ್ತಾಗೋದು ರೀ? ಆದುದು ಆಲಾರ್ದು ಬರೀ ಆಗ ಬಾಯಲ್ಲಿ ಆಗ್ಯಾವ ಅಂತ ಹೇಳಿ ಹೋಗ್ಬಿಡ್ತಾರೆ.
ಕಾಂಗ್ರೆಸ್ MLA ಅಲ್ವೇನ್ರಿ ಅವರು?
ಹಾಂ, ಹೌದು ರೀ ಸರ್. ಅದು
ಅವ್ರಿಗೇನ್ ಒಂದ್ ಪ್ರೆಷರ್ ಹಾಕಿದ್ರೆ ಆಗ್ದಲೇ ಇರ್ತಾರ? ಅದು ಪ್ರಭಾವಿ ಸಚಿವರಿದಾರಪ್ಪ, MB Patil ಅವರು, ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು.
ಹ್ಞೂ ಸರ್, ನಾವು ಅವ್ರಿಗೆ ಜಾಸ್ತಿ ಏನು ಕೇಳಿಲ್ಲ ರೀ ಸರ್. ನಮ್ಮದು ಏಳನೇ ತನಕ ಕ್ಲಾಸ್, 1ನೇದಿಂದ 7ನೇ ತನಕ ಕ್ಲಾಸ್ ಅವ ರೀ ಸರ್. ಅಲ್ಲಿ 7 ರೂಮ್ ಹಾಕಿಸ್ಬಿಡ್ರಿ ಸಾಕು ಅಷ್ಟೇ ಅಂತ ಹೇಳಿದೇವೆ ನಾವು.
ಹಾ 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 ಹಾ
ಅದಕ್ಕೆ ಬಿಟ್ಟು ಏನೂ ಕೇಳಿಲ್ಲ ನಾವು. ಅದು ಈಗ ಆಲ್ರೆಡಿ ಪಾರ್ಗಳೆಲ್ಲ ಹೊರಗೆ ಕುಂದ್ರದು ಸಣ್ಣ
ಎಷ್ಟು ವರ್ಷದಿಂದ ಹಿಂಗಿದೆ ಪರಿಸ್ಥಿತಿ? ಎಷ್ಟು ವರ್ಷದ ಸ್ಕೂಲು?
ಸ್ಕೂಲ್ ಅದು ಶತಮಾನ ಕಂಡ ಶಾಲೆ ಅವ್ರಿ ಸರ್ ಅವು.
ಓ, ಶತಮಾನ ಕಂಡ ಶಾಲೆ, ಅದಕ್ಕೆ ಶಿಥಿಲಾವಸ್ಥೆ.
ಹಾಂ ರೀ ಸರ್. ಹಾಂ ರೀ.
ಹಾ, ಅಲ್ಲ, ಅಲ್ಲಿ ಗ್ರಾಮ ಪಂಚಾಯತಿಯವರು ನಿಮ್ಮ ಊರವರೆಲ್ಲ ಕುತ್ಕೊಂಡು ಒಂದು ಧರಣಿ ಮಾಡ್ಬಿಟ್ರೆ ಆಗುತ್ತಪ್ಪ, ಅದನ್ನ ಕಟ್ಕೊಡೋವರೆಗೂ ಬಿಡಲ್ಲ ಅಂತ.
ಅದ್ರಾಗ ಸರ್ ನಮ್ದು ಧರಣಿ ಮಾಡ್ತೇವೆ ಸರ್. ಧರಣಿ ಮಾಡಿದ್ರೆ ಇಲ್ಲಿ ಹೈಯರ್ ಬೇಕಲ್ಲ ಸರ್. ಮೇನ ಒಬ್ಬರು ಬರ್ಲಿಕ್ಕೆ ತಯಾರಿಲ್ಲ, ಯಾರು ಬಂದು ಹೋಗ್ಬೇಕು ರೀ ಸರ್ ಇಲ್ಲಿ?
ಹಾ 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 ಆ ಲೆವೆಲ್ಗೆ ನಿರ್ಲಕ್ಷ್ಯ ನಿಮ್ಮ ಊರು ಅಂದ್ರೆ.
ನಮ್ಮ ಧರಣಿ ಯಾರು ಕೇರ್ ತೊಗೊಳಲ್ಲ ಸರ್. ಅದು
ಅಲ್ಲ, ನೀವೆಲ್ಲ ಎಲೆಕ್ಷನ್ ಟೈಮಲ್ಲಾದ್ರೂ ಪಾಠ ಕಲಿಸ್ಬೇಕಲ್ವಾ? ಅಮ್ಮ ತಾಯಿ ಅಂತ ಕಾಲಿಟ್ಕೊಳಕ್ ಬರ್ತಾರಲ್ಲ ಅಲ್ಲಿರುವಂತ ಜನಪ್ರತಿನಿಧಿಗಳೆಲ್ಲ.
ಆ ಥರ ಮಾಡೇಬೇಕಾಗ್ತದೆ ಸರ್. ಇದು ಅದು ಇದು ಮೊನ್ನೆ ಬಂದಾಕ್ರ ನಾ ನ್ಯೂಸ್ ಈಗ ಆಲ್ರೆಡಿ ನ್ಯೂಸ್ದಾಗ ಅವರು ಬಂದಿರಲ್ಲ ಸರ್, ಅವಾಗ ಮಾತಾಡೀನಿ ನಾ, ಇಲೆಕ್ಷನ್ ಬೂತಿ ಹಾಕಿ ಕೊಡಲ್ಲ ಅಂತ ಹೇಳ್ರಿ. ಈ ಟೈಗಿ ಇಲೆಕ್ಷನ್ ಬೂತ್ಗಳೇ ಅದೇ ಸಾಲ ಆಗತ್ತವ್ರಿ ಸರ್.
ಹ್ಮ್ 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 ಹ್ಮ್
ವಾರ್ಡ್ಗಳೇ ಅದೇ ಸಾಲ ಕುಂದಿರ್ತಾವೆ.
ಓಕೆ, ನೋಡೋಣ. ಈಗ ಸುದ್ದಿ ಬಿತ್ತರಿಸಿದೀವಿ, DDPI ಕೂಡ ರಿಪೋರ್ಟ್ ಮಾಡಿದೀವಿ, ಅದಕ್ಕೆ ಶಾಸಕರಿಗೂ ಗಮನಕ್ಕೂ ಕೂಡ ತಂದಿದೀವಿ ಅಂತ ಹೇಳಿದ್ದಾರೆ.
ಮತ್ತು.
ಅದೆಷ್ಟು ಬೇಗ ಈ ಒಂದು ಕಟ್ಟಡವನ್ನ ಕಟ್ಟಿಸಿಕೊಡುವಂಥದ್ದು ಹಾಗೆ ಕಾಯಕಲ್ಪವನ್ನ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ನೋಡೋಣ. ನಮ್ಮ ಪ್ರತಿನಿಧಿ ಕೂಡ ಫಾಲೋ ಅಪ್ ಮಾಡ್ತಾರೆ. ಧನ್ಯವಾದ ಸಂಜೀವ್ ಅವರ ನ್ಯೂಸ್ 18 ಜೊತೆ ಮಾತನಾಡಿದ್ದಕ್ಕೆ.